ಈ ದೇಶಕ್ಕೆ ಒಂದು ಗ್ಯಾರಂಟಿ ಯಾವುದು ಅಂತ ಹೇಳಿದ್ರೆ ಅದು Narendra Modi. ಜನರಿಗೆ ಎಲ್ರಿಗೂ ಸಿಗ್ತೀನಿ ನಾನು, ಜನರು ಅದಕ್ಕೊಂದು ಪ್ರೀತಿ. ಪಿ.ಸಿ ಮೋಹನ್ ಅವ್ರನ್ನ ಹುಡ್ಕೋದು ದೊಡ್ಡ ಕೆಲಸ ಅಲ್ಲ. ಕಳೆದ 6 ತಿಂಗಳಿಂದ Congress ಅವರು ಅವರ ಮಂತ್ರಿಗಳಿಗೆ ಬಹಳ ಬೇಡ್ಕೊಂಡಿದ್ದಾರೆ, ನೀವು ಬೆಂಗಳೂರು ಸೆಂಟ್ರಲ್ ಅಲ್ಲಿ ನಿಂತ್ಕೊಳ್ಳೋದು, ಯಾವ ಮಂತ್ರಿನೂ ಮುಂದೆ ಬರಲಿಲ್ಲ.
ಮಾತು ಕಡಿಮೆ ಹೆಚ್ಚು ದುಡಿಮೆ ಅಂದ್ರೆ ಬೆಂಗಳೂರಿನಲ್ಲಿ 2008ರಿಂದ Bengaluru Central ಲೋಕಸಭಾ ಕ್ಷೇತ್ರ ಫಾರ್ಮ್ ಆದ ನಂತರ ಒಂದೇ ಒಂದು ಹೆಸರು ಅಂದ್ರೆ ಅದು ಪಿ.ಸಿ ಮೋಹನ್ ಅವರು. ಸರ್, ನಿಮ್ಮ ಒಂದು ಈ ಶಕ್ತಿಗೆ ಏನ್ ಕಾರಣ ಸರ್? ನೀವು ಸತತವಾಗಿ ಗೆಲ್ತಾ ಬರ್ತಾ ಇರುವಂತದ್ದು, ಇಷ್ಟು ದೊಡ್ಡ ಜನರ ಪ್ರೀತಿ ಗಳಿಸಿರೋದು.
ಕಳೆದ 15 ವರ್ಷಗಳಿಂದ ನಾನು ಜನರ ಜೊತೆ ಸತತವಾಗಿ ಸಂಪರ್ಕವನ್ನು ಇಟ್ಕೊಂಡಿದ್ದೀನಿ. ಜನರ ಜೊತೆ ಡೋರ್ ಟು ಡೋರ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಜನತ್ರ ಡೈರೆಕ್ಟ್ ಕನೆಕ್ಟ್ ಬರುತ್ತೆ. ಕಳೆದ ಒಂದು ತಿಂಗಳಿಂದ ನಾನು ಡೋರ್ ಟು ಡೋರ್ ಕೂಡ ಮಾಡ್ತಾ ಇದ್ದೆ. ಜನರದ ಭಾವನೆಗಳು ಕೂಡ ಎಲ್ಲ ಅರ್ಥ ಆಗಿದೆ. ಇವತ್ತು ನಾವು ಕೇಂದ್ರ ಸರ್ಕಾರದಿಂದ ತಂದಿರುವಂಥ ಹಣ 1,30,000 ಕೋಟಿ ಕಳೆದ 10 ವರ್ಷಗಳಿಂದ ಬೆಂಗಳೂರು ಮಹಾನಗರಕ್ಕೆ ಕೊಡುಗೆ ಬಂದಿದೆ. ಅದನ್ನೆಲ್ಲವನ್ನು ಕೂಡ ನಾವು ಜನರಿಗೆ ಹೇಳ್ತಾ ಇದ್ದೀವಿ. ಆಮೇಲೆ ಆ ಪಾರ್ಲಿಮೆಂಟ್ ಸದಸ್ಯನಾಗಿ ನಾನು ತಂದಿರುವಂತಹ ಕೆಲಸ ಮಾಡಿಸಿರುವಂತಹದ್ದು, ಅದು ಸ್ಮಾರ್ಟ್ ಸಿಟಿ ಇರ್ಬೋದು, ಸಬರ್ಬನ್ ಇರ್ಬೋದು, ಇವೆಲ್ಲವನ್ನು ಕೂಡ ಜನಗಳ ಹತ್ರ ಹೇಳ್ತಾ ಇದ್ದಾರೆ. ಜನ ಇವತ್ತು ಸಂತೋಷದಿಂದ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ದೇಶಕ್ಕೆ ಒಂದು ಗ್ಯಾರಂಟಿ ಯಾವುದು ಅಂತ ಹೇಳಿದ್ರೆ ಅದು Narendra Modi. ಮತ್ತೆ ಮೂರನೇ ಬಾರಿಗೆ ಈ ದೇಶದಲ್ಲಿ ಅವ್ರು ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಅವ್ರಿಗೆ ಒಂದು ಜನರಲ್ಲಿ ಒಂದು ಭಾವನೆ ಮೂಡಿದೆ. ಖಂಡಿತವಾಗ್ಲೂ ಕೂಡ ನಾನು ಗೆಲ್ತೀನಿ. ಯಾಕೆ ಅಂತ ಹೇಳಿದ್ರೆ ಕಳೆದ 15 ವರ್ಷಗಳಿಂದ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀನಿ. ಅದರಲ್ಲೂ ಕೂಡ 10 ವರ್ಷದಿಂದ ಒಳ್ಳೆಯ ಕೊಡುಗೆ ಅಂತಂದಿರೋ ಜನ ಆಶೀರ್ವಾದ ಮಾಡ್ತಾರೆ.
ಸರ್, ಇದು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಮತದಾರರಲ್ಲ, ಹೊರಗಿನವ್ರನ್ನ ಮಾತನಾಡಿಸಿದಾಗ ಪಿ.ಸಿ ಮೋಹನ್ ಅಂದ್ರೆ ಒಂಥರ ಅನಂತ್ ಕುಮಾರ್ ಅವ್ರ ತರ, ಅವ್ರು ಹೇಗೆ ಒಂಥರ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ಸೋರು, ಯಾರನ್ನೂ ನೋಡ್ದೇನೆ ಬಡವರು ಮೇಲು ಕೀಳು ಜಾತಿ ಧರ್ಮ ನೋಡ್ದೆ ಆ ತರದವರು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ ಜಯನಗರ ಕಾನ್ಸ್ಟಿಟ್ಯೂಯೆನ್ಸಿ ಅವ್ರು ಹೇಳ್ತಾ ಇದ್ರು. ಇದು ನಿಮ್ಮ ಸ್ಟ್ರೆಂತ್ ಅನ್ಸುತ್ತೆ.
ಇಲ್ಲ, ಖಂಡಿತವಾಗ್ಲೂ ಕೂಡ ನಾನು I am the most accessible MP. ಒಂದು ಚುನಾಯಿತ ಪ್ರತಿನಿಧಿಗೆ ಇರಬೇಕಾಗಿರುವಂಥದ್ದು ಜನರಿಗೆ ಸಿಗಬೇಕು. ಜನ ಬಂದವರೆಲ್ಲ ಕೆಲಸ ಕೇಳ್ತಾರೆ ಅಂತಲ್ಲ, ಯಾವುದೇ ಒಂದು ನಾನು ಯಾರೇ ಫೋನ್ ಮಾಡಿದ್ರು ಕೂಡ ನಾನು I am just one phone call away. ಜನರಿಗೆ ಎಲ್ರಿಗೂ ಸಿಗ್ತೀನಿ ನಾನು. ಜನರು ಅದಕ್ಕೊಂದು ಪ್ರೀತಿ. ಪಿ.ಸಿ ಮೋಹನ್ ಅವ್ರನ್ನ ಹುಡ್ಕೋದು ದೊಡ್ಡ ಕೆಲಸ ಅಲ್ಲ, ಅವ್ರನ್ನ ಮಾತಾಡೋದು ದೊಡ್ಡ, ಯಾವುದೇ ಇದ್ರೂ ಕೂಡ ನನ್ನ ಆಫೀಸ್ಗೆ ಬರ್ತಾರೆ, ಬಂದು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಜನರು ಒಂದು ವಿಶ್ವಾಸ ಇದೆ.
ಸರ್, ಈ ಬಾರಿ ಮೂರ್ ಮೂರು ಸಚಿವರನ್ನ ಎದುರಿಸ್ಬೇಕು ನೀವು. KJ George ಅವರು, zameer ಅವರು, ಹಾಗೇನೆ ದಿನೇಶ್ ಗುಂಡೂರಾವ್ ಅವರು. ನಿಮ್ಮ ಕ್ಷೇತ್ರದಲ್ಲಿ 3 ಜನ ಬರ್ತಾರೆ. ಬಹುಶಃ ರಾಜ್ಯದಲ್ಲಿ ಇದೊಂದೇ ಲೋಕಸಭಾ ಕ್ಷೇತ್ರ ಅನ್ಸುತ್ತೆ ಇಷ್ಟು ದೊಡ್ಡ ಪೈಪೋಟಿ ಇರೋದಕ್ಕೆ. 3 ಜನ ರಾಜ್ಯದಲ್ಲಿ ಸಚಿವರು ನಿಮ್ ಕ್ಷೇತ್ರ. ಹಾಗಾಗಿ ಎಷ್ಟು ತಯಾರಿ ಹೇಗಿದೆ ಸರ್, ಹೇಗೆ ಜನರ ರೆಸ್ಪಾನ್ಸ್ ಹೇಗೆ ಸಿಗ್ತಾ ಇದೆ ಅಂತ?
ಕಳೆದ 6 ತಿಂಗಳಿಂದ Congress ಅವರು ಅವರ ಮಂತ್ರಿಗಳಿಗೆ ಬಹಳ ಬೇಡ್ಕೊಂಡಿದ್ದಾರೆ, ನೀವು ಬೆಂಗಳೂರು ಸೆಂಟ್ರಲಲ್ಲಿ ನಿಂತ್ಕೊಳ್ಳೋದು, ಯಾವ ಮಂತ್ರಿನೂ ಮುಂದೆ ಬರಲಿಲ್ಲ. ಇವತ್ತು ಯಾರೂ ಇಲ್ದಿದ್ದಕ್ಕೆ ಮನ್ಸೂರ್ ಅಲಿ ಖಾನ್ ಅಂತ ಹೇಳಿ ಒಬ್ಬರನ್ನ ಕರ್ಕೊಂಬಂದು ನಿಲ್ಲಿಸಿದ್ದಾರೆ. ನನಗೆ ಯಾವುದೂ ಇಲ್ಲ, ನನಗೆ ಶ್ರೀರಕ್ಷೆ ಇರುವಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಸಾಧನೆಗಳು ಏನಿದೆಯೋ ಅದನ್ನು ನಾನು ತಗೊಂಡು ಜನರ ಮುಂದೆ ಹೋಗ್ತೀನಿ. ಜನರು ಖಂಡಿತವಾಗ್ಲೂ ಕೂಡ ಆಶೀರ್ವಾದ ಮಾಡ್ತಾನೆ. ಆ್ಯಸ್ ಎ ಪಾರ್ಲಿಮೆಂಟ್ ಮೆಂಬರ್ ಕೂಡ ನಾನು ಮಾಡಿರುವಂಥ ಕೆಲಸಗಳನ್ನು ಕೂಡ ಜನ ಹೇಳ್ತೀನಿ. ಖಂಡಿತವಾಗ್ಲೂ ಕೂಡ Congress ಗೆ ಯಾವುದೇ ಕಾರಣಕ್ಕೂ ಏನು ಹಿಂದೆ ಅಸೆಂಬ್ಲಿ ಎಲೆಕ್ಷನ್ ಮೋಸ ಹೋಗಿದ್ದಾರೆ, ಆ ಮೋಸ ಹೋಗೋದಿಲ್ಲ ಜನ ಮತ್ತೆ.
ಸರ್, ಇದು ಸರ್ವಜ್ಞ ನಗರ ಆಗ್ಲಿ, ಶಿವಾಜಿನಗರ ಆಗ್ಲಿ, ನಿಮ್ಮ ಭಾಗ ಅತ್ಯಂತ ಹೆಚ್ಚು ಅಭಿವೃದ್ಧಿಗೆ ಅವಕಾಶ ಇರುವಂತ ಕ್ಷೇತ್ರ ಇದು. ಏನ್ ನಿಮ್ಮ ಕನಸೇನು ಸರ್ ಮುಂದಿನ, ಈಗ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆದಾಗ ನಿಮ್ಮ ಕನಸೇನು?
ಇವರೇ ಈಗ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಏನು ಡೌಟೇ ಇಲ್ಲ. ಜನ, ಈ ದೇಶದ ಜನ ನಿರ್ಧಾರ ಮಾಡಿದ್ದಾರೆ. ನಾವು ಬೆಂಗಳೂರು ಸಂಸದರಾಗಿ ಸಬರ್ಬನ್ ಏನು ಇವಾಗ ಕೆಲಸ ಶುರುವಾಗಿದೆ ಕಳೆದ ವರ್ಷ, ಅದು ಶುರು ಆದ ಮೇಲೆ ಆ ಕೆಲಸವನ್ನು ಕಂಪ್ಲೀಟ್ ಮಾಡಿಸುವಂಥದ್ದು, ಮುಂದುವರೆದ 4-5 ವರ್ಷಗಳಲ್ಲಿ ಕಂಪ್ಲೀಟ್ ಮಾಡುವಂಥದ್ದು, ಆ ಕೆಲಸವನ್ನು ನಾವು ತೊಗೊಂಡು ಮಾಡಿಸ್ತೀವಿ. ಮೆಟ್ರೋ ಎಕ್ಸ್ಪ್ಯಾನ್ಷನ್ನು, ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಮತ್ತೆ ಇನ್ಯಾವುದನ್ನು ತರಕ್ಕಾಗುತ್ತಾ ಅಂತೇಳಿ ಕೆರೆಗಳ ಅಭಿವೃದ್ಧಿ, ಈ ಥರವನ್ನೆಲ್ಲವನ್ನು ಕೂಡ ನಾವು ಮಾಡ್ತೀವಿ.
ಈ ನಿಮ್ಮ 15 ವರ್ಷದ ಅವಧಿಯಲ್ಲಿ ತುಂಬಾ ತೃಪ್ತಿ ಕೊಟ್ಟಂತ ಕೆಲಸ ಯಾವುದು?
ನಾನು ಸಬರ್ಬನ್ ಕಳೆದ 15 ವರ್ಷಗಳಿಂದ ಪಾರ್ಲಿಮೆಂಟ್ ಒಳಗೆ ಹೊರಗಡೆ ಎರಡೂ ಕಡೆ ಹೋರಾಟ ಮಾಡ್ತಾ ಇದ್ದೆ. ಅದಕ್ಕೆ ನಾನು 15,600 ಕೋಟಿಯ ಒಂದು ಅನುದಾನವನ್ನು ತಂದು ಕೆಲಸ Narendra Modi ಅವರ ಒಂದು ಶಂಕುಸ್ಥಾಪನೆ ಮಾಡಿದ್ದಾರೆ ಆ ಕೆಲಸಕ್ಕೆ. ಆ ಕೆಲಸ ಇನ್ನು 5 ವರ್ಷದಲ್ಲಿ ಮುಂದೆ ಕಂಪ್ಲೀಟ್ ಆಗುತ್ತೆ. ಅದೇ ನನಗೆ ಒಂದು ಬಹಳ ಖುಷಿ ತಂದಿರುವಂಥ ಕೆಲಸ ಈ 5 ವರ್ಷದಲ್ಲಿ.
Thank you sir.
Thank you sir.
ಇದು Bengaluru Central Lok Sabha ಕ್ಷೇತ್ರದ BJP ಅಭ್ಯರ್ಥಿ ಮೋಹನ್, PC Mohan ಅವರ ಮಾತುಗಳು. ಕ್ಷೇತ್ರದಲ್ಲಿ ಬಹಳಷ್ಟು ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಹಾಗೇನೆ ಈ ಜನರ ಬಗ್ಗೆ ಅವರ ಜನ ಬೆಂಬಲ ಬಹಳ ವ್ಯಕ್ತ ಆಗ್ತಾ ಇದೆ. ದೊಡ್ಡ ಮಟ್ಟಿಗೆ ಕ್ಷೇತ್ರದಲ್ಲಿ ಅವರಿಗೆ ಸಪೋರ್ಟ್ ಸಿಗ್ತಾ ಇರುವಂತದ್ದು. ಹ್ಯಾಟ್ರಿಕ್ ಹೊಡೆದಿರುವಂತಹ PC Mohan ಅವರು ಮತ್ತೊಮ್ಮೆ ಗೆಲ್ಲುವಂತಹ ಲಕ್ಷಣಗಳನ್ನ ಈ ಒಂದು ದೊಡ್ಡ ಕ್ಯಾಂಪೇನ್ ಇಂದ ಜನ ಬೆಂಬಲದಿಂದ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia Kannada, ಬೆಂಗಳೂರು.